ಒಂದು ಭಯಾನಕ ಬಸ್ ಅಪಘಾತ ಆಗಿದೆ. ಆ ಭಯಾನಕ ಅನುಭವವನ್ನ ಮತ್ತೊಂದು ಬಸ್ ಚಾಲಕ, ಮಕ್ಕಳನ್ನ ದಾಂಡೇಲಿ ಕರ್ಕೊಂಡು ಹೋಗ್ತಾ ಇದ್ದಂತಹ ಬಸ್ ಚಾಲಕ ಬಿಚ್ಚಿಟ್ಟಿದ್ದಾರೆ. ಬೆಂಕಿ ಹೊತ್ತಿದ್ದ ಬಸ್ನಲ್ಲಿದ್ದವರನ್ನ ಆತ ರಕ್ಷಣೆ ಮಾಡಿದ್ದಾರೆ. ಸುಮಾರು ಏಳು ಮಂದಿಯನ್ನ ನಾನೇ ರಕ್ಷಿಸಿದೆ ಅಂತ ಹೇಳಿದ್ದಾರೆ. ಆ ಬಳಿಕ ಆ ಬಸ್ ಸ್ಫೋಟಗೊಂಡ್ಬಿಡ್ತು. ಅದಾದ ಮೇಲೆ ಒಳಗೆ ಹೋಗೋದಕ್ಕೆ ಆಗ್ಲೇ ಇಲ್ಲ ಅಂತ ಬಸ್ ಚಾಲಕ ಸಚಿನ್ ಹೇಳಿದ್ದಾರೆ. ಸೀಬರ್ಡ್ ಬಸ್ ಬೆಂಕಿಗೆ ಆಹುತಿಯಾಯಿತು. ಆದ್ರೆ ಸೀಬರ್ಡ್ ಬೆಂಕಿಗೆ ಆಹುತಿಯಾಗೋ ಮುಂಚೆ ಮತ್ತೊಂದು ಬಸ್ಗೆ ಡಿಕ್ಕಿ ಹೊಡೆದಿತ್ತು. ಆ ಬಸ್ ಡ್ರೈವರ್, ಮಕ್ಕಳಿದ್ದಂತಹ ಬಸ್ ಚಾಲಕ ಸಚಿನ್ ಅನ್ನ ಮಾತನಾಡಿಸಿದ್ದಾರೆ ನಮ್ಮ ರಿಪೋರ್ಟರ್. ಕೇಳೋಣ ಬನ್ನಿ.
ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ನಡೆದಿರುವಂತಹ ಬಸ್ ಅಪಘಾತ ಪ್ರಕರಣ ಈಗಾಗಲೇ ಬೆಚ್ಚಿ ಬೀಳಿಸಿದೆ ಅಂತಾನೆ ಹೇಳ್ಬೋದು. ಆ ಬಸ್ನ ಪಕ್ಕದಲ್ಲೇ ಮತ್ತೊಂದು ಶಾಲಾ ಮಕ್ಕಳನ್ನ ಪ್ರವಾಸಕ್ಕೆಂದು ಕರ್ಕೊಂಡು ಹೋಗ್ತಾ ಹೋಗ್ಲಾಗ್ತಾ ಇತ್ತು. ಆ ಬಸ್ಗೂ ಕೂಡ ಕೊಂಚ ಡ್ಯಾಮೇಜ್ಗಳು ಕೂಡ ಆಗಿರುವಂಥದ್ದು. ಅದೃಷ್ಟವಶಾತ್ ಅನ್ನುವಂತೆ ಆ ಬಸ್ನಲ್ಲಿದ್ದಂತಹ ಮಕ್ಕಳು ಕೂಡ ಈಗ ಬಚಾವಾಗಿದ್ದಾರೆ. ಸದ್ಯಕ್ಕೆ ಟಿವಿ ನೈನ್ ಜೊತೆ ಆ ಶಾಲಾ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಂತಹ ಬಸ್ನ ಚಾಲಕ ಇರುವಂತಹ ಸಚಿನ್ ಏನಿದ್ದಾರೆ ಅವರು ನಮ್ಮ ಜೊತೆ ಇದ್ದಾರೆ. ಅವರೇ ನಾನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಈ ವಿಚಾರ ಹೇಗಾಯ್ತು ಅಂತ ಹೇಳಿ ಸರ್, ಎಷ್ಟು ಗಂಟೆಗೆ?
ಎರಡು ಗಂಟೆ, ಸುಮಾರು ಎರಡು ಗಂಟೆ ಆಯಿತು ಸರ್. ಬತ್ತಾಯ್ತು, ನನ್ನ ಗಾಡಿನ ಓವರ್ಟೇಕ್ ಮಾಡ್ಕೊಂಡು ಬಂದರು ಇವರು, ಶ್ರೀ ಬರ್ಡು ಇರೋರು. ಆ ಗಾಡಿ ಆ ಕಡೆಯಿಂದ ಜಂಪಾಗಿ ಬಂದಿದ್ದು ನಮ್ಮ ಕಣ್ಣಲ್ಲೇ ಐತೆ ಸರ್ ಇವತ್ತಿಗೂ. ಬಂದು ಸೀದಾ ಸೀದಾ ಬಂದಿದ್ದೆ ಈ ಸ್ಲೀಪರ್ ಸೆಂಟ್ರಿಗೆ ಹೊಡಿದ್ರು, ಡೀಸೆಲ್ ಟ್ಯಾಂಕಿಗೆ ಹೊಡಿತಾರೆ ಸರ್. ನಾನು ಹಂಗಾಗಿ ಗಾಡಿ ಸ್ಲೋ ಮಾಡ್ಕೊಂಡು ಲೆಫ್ಟ್ಗೆ ಎಳ್ಕೊತೀನಿ. ಸೀದಾ ಸೀದಾ ಆ ಗಾಡಿ ಹೊಡೆದಿದ್ದ ಫೋರ್ಸ್ಗೆ ನಮ್ಮ ಗಾಡಿಗೆ ಹಿಂಗೆ ಸೀದಾ ಬರುತ್ತೆ ಸರ್. ಲೆಫ್ಟಿಗೆ ಹೊಡೆಯುತ್ತೆ ಸೀದಾ. ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಲೆಫ್ಟಿಗೆ ಎಳೆಯೋಣ ಅಂತ ನೋಡ್ತೀನಿ, ಆದರೂ ಗಾಡಿ ಕಂಟ್ರೋಲ್ ಆಗಲ್ಲ. ಅಥವಾ ಇನ್ನೇನು ಸೇಫ್ ಮಾಡಲೇಬೇಕು ಅಂದ್ಬಿಟ್ಟು ಎಳ್ಕೊತೀವಿ ಸರ್. ಕರೆಕ್ಟಾಗಿ ಬಂದು ನಿಂತ್ಕೊಳ್ಳುತ್ತೆ. ಯಾರಿಗೇನು ನಮ್ಮ ಬಸ್ಸಿಂದ ಯಾರಿಗೇನು ತೊಂದರೆ ಆಗಿಲ್ಲ ಸರ್.
ಸುಮಾರು ಇದು ಎಷ್ಟು ಗಂಟೆಗೆ ಆಗಿತ್ತು ಅನ್ನೋದೇನಾದ್ರು ನೆನಪಿದೆಯಾ ಅಂತ ಹೇಳಿ ಸರ್?
ಎರಡು ಗಂಟೆ ಸರ್, ಕರೆಕ್ಟಾಗಿ ಎರಡು ಗಂಟೆ ಸರ್.
ಓಕೆ, ಅಂದ್ರೆ ಯಾರ್ದು ಫಾಲ್ಟ್ ಅಂತ ಹೇಳಿ, ಲಾರಿ ಅವ್ನು ಡಿವೈಡರ್ ಹಾರಿಸ್ಕೊಂಡು ಬಂದ ಹೇಗೆ ಆಯ್ತು?
ಲಾರಿ ಅವ್ರದ್ದು ಸರ್. ಡಿವೈಡ್ರು ಆರಿಸ್ಕೊಂಬಂದು ಈ ಕಡೆಗೆ ಬಂದು ಹೊಡೆದಿರೋದು ಸರ್ ಸ್ಲೀಪರ್, ಆ ಸ್ಲೀಪರ್ ಬಸ್ಗೆ.
ಓಕೆ, ಅಂದ್ರೆ ಆ ಟೈಮಲ್ಲಿ ಬಸ್ಸಲ್ಲಿ ಇದ್ದವರು ನೀವು ಏನು ಆಪೋಸಿಟ್ ಬಸ್ ಇತ್ತಲ್ಲ ನಿಮ್ಮ ಪಕ್ಕ, ಆ ಪಕ್ಕ ಆ ಬಸ್ಸಲ್ಲಿ ಇದ್ದವರೆಲ್ಲ ಆಚೆ ಬಂದ್ರ ಸಿಚುವೇಶನ್ ಹೇಗಿತ್ತು ಅಂತ ಹೇಳಿ
ಆಚೆ ಬರ್ತಾಯಿದ್ರು ಸರ್. ಅದು ಡೀಸೆಲ್ ಲೀಕ್ ಆಗ್ತಿರೋ ಕಾರಣದಿಂದ ಯಾವುದೋ ಹೆಂಗೋ ಫೈರ್ ಆಗಿದೆ, ಅದು ಕತ್ಕೊಳ್ತಾ ಇತ್ತು ಸರ್, ಕತ್ಕೊಂಡು ಉರಿತಾ ಇತ್ತು. ಆವಾಗ ನಾವೇನೇ ಹೋದೋ, ಅವ್ರು ಕೂಗಾಡೋದು ಕೇಳಿಸ್ಕೊಂಡು ನಾವೇ ಹೋದೋ ಸರ್. ಅದೇನು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ನಾವೇ ನಾವೇ ಕರ್ಕೊಂಬಂದೆ ಸರ್. ಒಳಗಡೆ ಇರೋರ್ನೆಲ್ಲ ಎತ್ಕೊಂಡು ಎತ್ಕೊಂಡ್ಬಂದು ಅದಾದಮೇಲೆ ಬ್ಲಾಸ್ಟ್ ಆಗಿದ್ದು ನೋಡಿ, ಇನ್ನು ಎಷ್ಟು ಜನ ಕರ್ಕೊಂಬರೋಕ್ಕಾಗುತ್ತೆ ಅಷ್ಟು ಜನ ಕರ್ಕೊಂಬಂದು ಹೊರಗಡೆ ಬಿಟ್ಟು ಬ್ಲಾಸ್ಟ್ ಆಗಿದ್ದು ನೋಡಿ, ನಾವು ಮುಂದಕ್ಕೆ ಹೋಗಲಿಲ್ಲ ಸರ್.
ಸರ್, ನೀವು ಎಷ್ಟು ಜನರನ್ನ ಸೇವ್ ಮಾಡ್ಲಿಕ್ಕೆ ಒಂದು ಸಾಧ್ಯ ಆಯ್ತು?
ಏಳು ಜನ ನಾನೇ ಎತ್ಕೊಂಬಂದೆ ಸರ್.
ಹಾಂ ಹಾಂ ಹಾಂ
ಏಳು ಜನ ನಾನೇ ಎತ್ಕೊಂಬಂದು ಹೊರ್ಗಡೆಗೆ ಹಾಕ್ತೆ. ಅಷ್ಟರೊಳಗೆ ಬ್ಲಾಸ್ಟ್ ಆಯಿತು ಸರ್ ಅದು. ಅದಾದಮೇಲೆ ನಾವು ಹೋಗಲಿಲ್ಲ ಸರ್ ಇನ್ನು ಮುಂದಕ್ಕೆ.
ಮಕ್ಕಳು ಕೂಡ ಇದ್ರಾ?
ಒಂದು ಮಗು ಒಂದೇ ಒಂದು, ಅವ್ರ ತಾಯಿ ಹೇಳ್ತಾಯಿದ್ರು ಅಣ್ಣ ಮಗು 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 ಅಂತ, ಅದೊಂದನ್ನು ಕರ್ಕೊಂಬರೋಕ್ಕಾಗಲಿಲ್ಲ ಸರ್. ಇನ್ನು ಅವ್ರ ಅವ್ರ ತಾಯಿ ಎಲ್ಲರನ್ನೂ ಕರ್ಕೊಂಬಂದು ಸೇಫ್ ಮಾಡಿದ್ದೀವಿ ಸರ್.
ಅಂದ್ರೆ ಸೀಬರ್ಡ್ ಬಸ್ ಹೊಡೆದಂತ ಸಂದರ್ಭದಲ್ಲಿ ನಿಮ್ಮ ಬಸ್ ಎಲ್ಲಿತ್ತು ಅಂತ ಹೇಳಿ?
ಸರ್, ನಮ್ಮ ಬಸ್ಸು ಹಿಂದೆ ಇತ್ತು ಸರ್.
ಹಾ ಹಾ ಹಾ
ನನ್ನ ನನ್ನ ಬಸ್ನ ಓವರ್ಟೇಕ್ ಮಾಡ್ಕೊಂಡು ಬಂದಿದ್ದು ಸರ್. ಇದು ಜಂಪ್ ಆಯಿತು ಸರ್. ಇದು ಯಾವುದು ಕ್ಯಾಂಟ್ರು ಬಂದು ಜಂಪ್ ಆಯಿತು ಸರ್. ಆಪೋಸಿಟ್ ನಮ್ಮ ಹಳ್ಳಿಗೆ ಜಂಪ್ ಆಗಿ ಹೊಡೆದಿರೋದು ಸರ್. ಸೊ ಹಿಂಗೆ ಬರ್ತಾರೋ ಬಸ್ಸು ನಾನು ಹೊಡೆದಿರೋದು ಗೊತ್ತಾಗಿ ಲೆಫ್ಟ್ಗೆ ಎಳ್ಕೊಂಡೆ ಸರ್. ಸೀದಾ ಆ ಹೊಡೆದಿರೋ ಫೋರ್ಸ್ಗೆ ಆ ಬಸ್ಸು ನನ್ನ ಬಸ್ ಹೊಡೀತು ಸರ್.
ನಿಮ್ಮ ಬಸ್ಗೂ ಡ್ಯಾಮೇಜ್ ಆಗಿದೆ? ಹ್ಮ್ ಓಕೆ
ಆಗಿದೆ ಸರ್. ಸೊ ಇನ್ನೇನು ಮಾಡಲೇಬೇಕಲ್ಲ ಅಂದ್ಬಿಟ್ಟು ನಾನು ಎಳ್ಕೊಳ್ಳೋಣ ಅಂತ ನೋಡಿದೆ, ಆದರೂ ಆಗಲಿಲ್ಲ ಸರ್. ಕಂಟ್ರೋಲ್ ಮಾಡೋಕ್ಕೆ ಕಂಟ್ರೋಲ್ಗೂ ಸಿಗಲಿಲ್ಲ. ಇನ್ನೇನು ಸೇಫ್ ಆಗಬೇಕು ಅನ್ನೋ ಕಾರಣಕ್ಕೆ ಜಂಪ್ ಮಾಡಿಸ್ದೆ ಸರ್ ಅಷ್ಟೇ.
ಸರ್, ನಿಮ್ಮ ಬಸ್ಸು ಎಲ್ಲಿಂದ ಬರ್ತಾ ಇತ್ತು? ಸುಮಾರು ಎಷ್ಟು ಜನ ಇದ್ರು ಅಂತ ಹೇಳಿ ಒಳಗಡೆ?
ಟಿ ದಾಸರಳ್ಳಿಯಿಂದ ಬರ್ತಾಯಿತ್ತು ಸರ್. ನಲ್ವತ್ತ್ಮೂರು ಜನ ಮಕ್ಕಳಿದ್ರು.
ಹಾಂ ಹಾಂ ಹಾಂ
ಅಲ್ಲಿಂದ ದಾಂಡೇಲಿಗೆ ಹೊರಡ್ತಾ ಇದ್ದ ಸರ್.
ಓಕೆ.
ಸೆಂಟ್ರಲ್ ಹಿಂಗಾಯಿತು ಸರ್.
ಅಂದರೆ ಮಕ್ಕಳೆಲ್ಲ ಎಲ್ಲಿಗೆ ಹೋಗ್ತಾ ಇದ್ರು ಅಂದ್ರೆ ಟ್ರಿಪ್ಪಾ ಹೇಗೆ ಅಂತ?
Dandeli trip sir, three days trip ದಾಂಡೇಲಿಗೆ ಹೋಗ್ತಾ ಇದ್ದ ಸರ್ ಫಸ್ಟು.
ಹಾಂ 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 ಹೇಗೆ ಎಷ್ಟು ದಿನ ಪ್ಲ್ಯಾನ್ ಮಾಡಿದ್ರು ಟ್ರಿಪ್ಗೆ ಅವರು?
ಅಲ್ಲಿಂದ three days sir, three days trip.
Okay, three days trip. ಹ್ಞೂ ಹ್ಞೂ
Dandeli first ಹೋಗೋಣ ಅಂತ ಹೋಗ್ತಾ ಇದ್ದೋ.
ಹ್ಞೂ ಹ್ಞೂ ಅಂದರೆ ನಿನ್ನೆ ಸಂಜೆನೇ ಹೊರಟಿದ್ದು, ಎಷ್ಟು ಗಂಟೆಗೆ ಹೊರಟ್ರಿ, ಎಷ್ಟು ಜನ ಇದ್ರು ಒಳಗಡೆ ಅಂತ ಹೇಳಿ ಹುಡುಗರು?
ಸೊ ಆಯಿತು ಸರ್ ಅಷ್ಟೆ. ಟೆನ್ ತರ್ಟಿಗೆಲ್ಲ ಹೊರಟೋ ಸರ್.
ಹ್ಞೂ
ನಲ್ವತ್ತ್ಮೂರು ಜನ ಹುಡುಗರಿದ್ರು, ಟೀಚರ್ಸ್ ಒಂದು ಮೂರು ಜನ ಇದ್ದರು ಸರ್ ಅಷ್ಟೇ.
ಓಕೆ. ಈ ಇನ್ಸಿಡೆಂಟಲ್ಲಿ ಮಕ್ಕಳಿಗೆ ಯಾರಿಗಾದ್ರು ಆಗಿರ್ಬೋದು, ಟೀಚರ್ಸ್ಗೆ ಏನಾದ್ರು ಸಮಸ್ಯೆ ಆಗಿದೆ?
ಒಬ್ರಿಗೂ ಏನೂ ಆಗಿಲ್ಲ ಸರ್, ಸೇಫ್ ಆಗವ್ರೆ. ಅಂದರೆ ಗ್ಲಾಸ್ ಒಂದು ಅಷ್ಟೇ ಸರ್, ಒಬ್ಬ ಇದು ಬಿದ್ದು ಅಷ್ಟೇ ಸರ್, ಇನ್ನೇನು ಆಗಿಲ್ಲ. ಯಾವ ಮಕ್ಳಿಗೂ ಒಂದೇ ಒಂದು ಏಟು ಕೂಡ ಆಗಿಲ್ಲ ಸರ್. ನಮ್ಮ ಬಸ್ಸಲ್ಲ ಯಾರಿಗೂ ಏನೂ ಆಗಿಲ್ಲ.
ಅಲ್ಲ, ಆ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ನಿಮಗೂ ಕೂಡ ಒಂದಷ್ಟು ಗಾಯ ಆಗಿದೆ ಅಂತ ಗೊತ್ತಾಯ್ತು. ಎಲ್ಲೆಲ್ಲಾಗಿದೆ ಅಂತ ಹೇಳಿ?
ಇಲ್ಲ ಸರ್, ತಲೆ ಒಂದೇ ಸರ್, ಗ್ಲಾಸ್ ಒಂದು ಬಿದ್ದು ತಲೆಗೇಟಾಯಿತು ಅಷ್ಟೇ.
ಎಲ್ಲಾಗಿದೆ? ಎಲ್ಲಿ ಇನ್ನೂ ಬ್ಲಡ್ ಬರ್ತಾ ಇದೆ ಹಾಗೆ ಅಂತ ತೋರಿಸಿ. ಎಲ್ಲಿ ಎಲ್ಲಿ ಎಲ್ಲಾಗಿದೆ? ಹಾ,
ಏನು ಅದೇನಿಲ್ಲ ಸರ್, ತಲೆಗೇಟಾಗಿತ್ತು ಸರ್. ಹೋದೆ ಮಾಡಿಸ್ಕೊಂಬಂದು ಟ್ರೀಟ್ಮೆಂಟ್ ಎಲ್ಲ ತೊಗೊಂಬಂದಿದ್ದೀನಿ ಸರ್ ನಾನು.
ಆಸ್ಪತ್ರೆಗೆ ಹೋಗಿದ್ರಾ? ಟ್ರೀಟ್ಮೆಂಟ್ ತಗೊಂಡ್ರಾ? ಈಗ ಮಕ್ಕಳೆಲ್ಲ ಸೇಫಾಗಿ ಎಲ್ಲಿದ್ದಾರೆ ಅಂತ ಹೇಳಿ?
ಸರ್ ಕಳಿಸ್ಕೊಟ್ಟಿದ್ದೀವಿ ಸರ್ ನಾವು, ಇನ್ನೊಂದು ಬಸ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ ನಾವು.
ಹಾ, ಓಕೆ ಓಕೆ, ಸರಿ ಸರ್, thank you. ಇದಿಷ್ಟು ಕೂಡ ಪ್ರತ್ಯಕ್ಷವಾಗಿ ಕಂಡಂತಹ ಬಸ್ ಚಾಲಕ ಹೇಳ್ತಾ ಇರುವಂತಹ ಮಾತು. ತಾನು ಕೂಡ ಖುದ್ದಾಗಿ ಬಸ್ನಲ್ಲಿದ್ದವರನ್ನ ರಕ್ಷಣೆ ಮಾಡುವಂತಹ ಒಂದು ಕೆಲಸವನ್ನ ಮಾಡಿದ್ದಾನೆ. ಜೊತೆಗೆ ಆ, ಪ್ರವಾಸಿಗರಾಗಿ ಒಂದಷ್ಟು ಶಾಲಾ ಮಕ್ಕಳನ್ನ ನಾನು ಬಸ್ನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದೆ. ಆದ್ರೆ ಕೂದಲೆಳೆ ಅಂತರದಿಂದ ಆ ಮಕ್ಕಳನ್ನ ಬಚಾವ್ ಮಾಡ್ಲಿಕ್ಕೆ ನನ್ನಲ್ಲಿ ಯಶಸ್ವಿ ಆಯ್ತು. ಸದ್ಯಕ್ಕೆ ಆ ಮಕ್ಕಳನ್ನು ಕೂಡ ಬೇರೊಂದು ಬಸ್ನ ವ್ಯವಸ್ಥೆ ಮಾಡಿ ಟ್ರಿಪ್ಗೆ ಕಳಿಸಿದ್ದೇನೆ ಅನ್ನುವಂತಹ ಮಾತನ್ನು ಕೂಡ ಅವರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಾಂತಕುಮಾರ್ ಜೊತೆ ಜಗದೀಶ್, ಟಿವಿ ನೈನ್, ಚಿತ್ರದುರ್ಗ.
ಹಲವರಿಗೆ ಗಾಯ ಆಗಿದೆ. ಅಪಘಾತದ ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಶಿರಾ ತಾಲೂಕು ಆಸ್ಪತ್ರೆಗೆ ಒಂಬತ್ತು ಮಂದಿಯನ್ನ ದಾಖಲಿಸಲಾಯಿತು. ತಾಲೂಕು ಆಸ್ಪತ್ರೆಯಲ್ಲಿ ಗಾಯಾಳುಗಳು ನರಳಾಡ್ತಾ ಇದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೂ ಕೂಡ ರವಾನಿಸಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆ ಲಾರಿ ಚಾಲಕ ಸೇರಿದಂತೆ ಒಂಬತ್ತು ಬಾಡಿಗಳನ್ನ ಹೊರತೆಗೆಯಲಾಗಿರುವಂಥದ್ದು. ಆದರೆ ಉಳಿದವರ ಕಥೆ ಏನು? ಇನ್ನೂ ಹಲವರು ಹಲವರ ದೇಹಗಳಲ್ಲಿ ಸಿಲುಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳಿದೆ. ಆದರೆ ಎಷ್ಟು ಅನ್ನೋದ್ರ ಬಗ್ಗೆ ಪತ್ತೆಯಾಗಿಲ್ಲ. ಆದರೆ ಕೆಲವರು ಗಾಯಗೊಂಡಿದ್ರು. ಆ ಗಾಯಗೊಂಡಂಥವರನ್ನ ಈಗಾಗಲೇ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಸಿಬರ್ಡ್ ಸಂಸ್ಥೆ ಮಾಲೀಕರಾದಂಥ ನಾಗರಾಜ್ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್ ಅವರೇ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಬಹಳ ದೊಡ್ಡ ಅಪಘಾತ. ಈಗ ಆ ಆಸ್ಪತ್ರೆಯಲ್ಲಿ ಇರುವಂಥವ್ರು ಎಷ್ಟು ಜನ ಎಷ್ಟು ಜನ ಹೋಗ್ತಾ ಇದ್ರು, ತಮ್ಗೆ ಏನೇನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಘಟನೆ ಕುರಿತಂತೆ, ಡ್ರೈವರ್ ಜೊತೆ ಮಾತನಾಡಿದ್ರ ಹೇಗೆ ಅಂತ?
ಆಮೇಲೆ ಡ್ರೈವರಿಗೆ ಮಾತಾಡೋಕೆ ಪ್ರಯತ್ನ ಪಟ್ಟೆ, ಬಟ್ ಅವ್ನಿಗೆ ಮಾತಾಡ್ಸೋಕೆ ಆಗಲಿಲ್ಲ.
ಓಕೆ
ನಮ್ಮ ಕ್ಲೀನರು ಹತ್ರ ಮಾತಾಡಿ ಏಟ್ ಬಿದ್ದಿತ್ತು, ಶಾಕ್ ಆಗಿದ್ದ ಡ್ರೈವರು.
ಓಕೆ ಏನ್ ಹೇಳಿದ್ರು ಸರ್? ಹ್ಮ್ ಹ್ಮ್
ಮತ್ತು ಅವನ್ನ ಹುಬ್ಳಿಗೆ ನಾನು ಶಿಫ್ಟ್ ಮಾಡಬೇಕಾಗಿ ಬಂತು, ಹುಬ್ಳಿ ಶಿಫ್ಟ್ ಮಾಡಿಬಿಟ್ಟೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಇದ್ದಂಥ ಇದರಲ್ಲಿ ಏನಿದೆ, ಹಾಸ್ಪಿಟ್ಲಲ್ಲಿ ಬಂದಂಥವ್ರು ಎಲ್ಲರೂ ಅವರವರು ಇವಾಗ ಫಸ್ಟ್ ಏಡ್ ತಗೊಂಡು ಅಲ್ಲಿಂದ ಡಿಸ್ಚಾರ್ಜ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ನಾನೆಲ್ಲ ಅಕ್ಕಪಕ್ಕ ನಮ್ಮ ಹೋಟೆಲ್ ಸಿಬ್ಬಂದಿ ಪರಿಚಯಸ್ಥರ ಮುಖಾಂತರ ಸಡನ್ ಆಗಿ ರಾತ್ರಿ ಮಧ್ಯರಾತ್ರಿ ಅಲ್ಲ, ಹಾಗಾಗಿ ಅವ್ರನ್ನೆಲ್ಲ ಕಳಿಸಿದ್ವಿ.
ಎಷ್ಟು ಎಷ್ಟು ಜನ ಸರ್ ಈಗ ಒಟ್ಟಾರೆ ಪ್ರಯಾಣಿಕರು ಎಷ್ಟು ಜನ ತಮ್ಮ ಬುಕ್ಕಿಂಗ್ ಆಗಿದ್ದು, ಅಥವಾ ಅಲ್ಲಿ ಮಕ್ಕಳೇನಾದ್ರು ಇದ್ರ, ಮಹಿಳೆಯರೆಷ್ಟು, ಪಕ್ಕ ಮಾಹಿತಿಗಳು ಲಭ್ಯ ಆಗಿದೆಯಾ ತಮಗೆ ಹೇಗೆ ಅಂತ?
ಸೊ ಹಾಂ, ಇಪ್ಪತ್ತ ಒಂಬತ್ತು ಜನ ನಮ್ಮ ಬಸ್ಸಲ್ಲಿ ಇದ್ದಿದ್ದು ಟೋಟಲ್ಲು. ಇಪ್ಪತ್ತ ಒಂಬತ್ತು ಜನದಲ್ಲಿ ಇಪ್ಪತ್ತೈದು ಜನ ಗೋಕರ್ಣಕ್ಕೆ ಬುಕ್ ಮಾಡಿದ್ರು.
ಇಪ್ಪತ್ತೈದು ಜನ ಗೋಕರ್ಣಕ್ಕೆ. ಓಕೆ,
ಹಾಂ, ಅದ್ರಲ್ಲಿ ಎರಡು ಮಾತ್ರ ಮಾಡಿದ್ರು, ಎರಡು ಸೆಟ್ಟು ಶಿವಮೊಗ್ಗ ಮಾಡಿದ್ರು.
ಎರಡು ಶಿವಮೊಗ್ಗ, ಎರಡು ಕುಮಟಾ.
Total twenty nine members.
ಮಕ್ಕಳಿದ್ರ sir?
ಎಲ್ಲ ಮಕ್ಕಳಿಗೆಲ್ಲ ಜಾಸ್ತಿ ಪಾಪ ಹೆಣ್ಮಕ್ಳಿದ್ರು ಎಲ್ಲ, ಎಜುಕೇಟೆಡ್ ಹೆಣ್ಮಕ್ಳಿದ್ರು ಪಾಪ ಎಲ್ಲ ಮೋಸ್ಟ್ಲಿ ಎಂಪ್ಲಾಯ್ಸ್ ಅಂತಂದ್ರೆ ನನಗೆ ತುಂಬ ಬೇಕಾಗಿರೋ ಮಿನಿಸ್ಟ್ರು ಕೂಡ ಅದೇ ವೆಹಿಕಲ್.
ಓಕೆ. ಹ್ಮ್ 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 ಅಂದ್ರೆ ಅದು ಡೀಸೆಲ್ ಟ್ಯಾಂಕ್ ಹೊಡಿತು ಅಂತಿದ್ದಾರೆ, ಅಂದ್ರೆ ಹಂಗಾಗೆ ಬೆಂಕಿ ಹೊತ್ಕೊಂಡಿದ್ದ?
ಇಲ್ಲ, ಆ ವೆಹಿಕಲ್ ಬಂದು ಹೊಡೆದಾಗ ಫಸ್ಟ್ ಆ ವೆಹಿಕಲ್ಗೆ ಫೈಟ್ ಆಗುತ್ತೆ.
ಹ್ಮ್
ಆ ಡೀಸೆಲ್ ಟ್ಯಾಂಕು ಅದು ಎರಡು ಹೊಡೆ ಇದಾಗ್ತಲ್ಲ, ಬಸ್ಸಲ್ಲಿ ಬರ ಮುನ್ನೂರ ಐವತ್ತು ಲೀಟರ್ ಫುಲ್ ಟ್ಯಾಂಕ್ ಇರುತ್ತೆ, ಅವಾಗ ಫಿಫ್ಟಿ ಲೀಟರ್ಸ್ ಮಾತ್ರ ಕಮ್ಮಿ.
ಹ್ಮ್ ಹ್ಮ್ ಸ್ಪೀಡಲ್ಲಿತ್ತ ಬಸ್ಸು?
ಫುಲ್ ಹಾಂ ಮೇಡಮ್, ಹಾಂ
ಬಸ್ಸು ಬಸ್ಸು ಸ್ಪೀಡಲ್ಲಿತ್ತ?
ಇಲ್ಲ ಮೇಡಮ್, ಆ ಜಾಗದಲ್ಲಿ ಆ್ಯಕ್ಚುಲಿ ಹೋಗಲ್ಲ, ಥರ ಪ್ಲೇಸ್.
ಹ್ಮ್ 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 ಹ್ಮ್
ಆ ಪ್ಲೇಸಲ್ಲಿ ಡ್ರೈವರ್ಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಮೊದಲೊಂದು ವೆಹಿಕಲ್ ಅದೇ ಅಪ್ಸೈಡ್ ಆಗಿ, ಬಟ್ ಪೂರಾ ಯಾರು ಇಂಜುರಿ ಆಗಿಲ್ಲ.
ಹ್ಮ್ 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 ಆ ಒಳಗ್ ಸಿಲುಕದವ್ರನ್ನ ಅಂದ್ರೆ ಇನ್ನೊಂದು ಬಸ್ಸಿನ ಡ್ರೈವರ್ ಹೇಳ್ತಾ ಇದ್ರು ಆಗ್ಲೇ, ಹೊರಗೆ ತೆಗಿಯೋದಕ್ಕೆ ನಾವು ಪ್ರಯತ್ನ ಪಟ್ವಿ, ಅದ್ರ ಅಷ್ಟ್ರಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತು ಅಂತ. ತಮ್ಮ ಇನ್ನೊಬ್ರು ಕ್ಲೀನರ್ ಏನು ಬಚಾವಾಗಿದ್ದಾರೆ, ಅವ್ರು ಏನ್ ಹೇಳ್ತಾ ಇದ್ರು, ಹೊರಗಡೆ ಕರ್ಕೊಂಬರೋದಕ್ಕೆ ಆಯ್ತಂತ ಪ್ರಯಾಣಿಕರನ್ನ, ಎಷ್ಟ್ ಜನರನ್ನ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ?
ಸೊ ಅವ್ನು ಕೊಟ್ಟಿದ್ದ ಮಾಹಿತಿ ಫಸ್ಟು ಅಣ್ಣ ಎಲ್ಲ ಇಬ್ಬರು ಮಾತ್ರ ಇಬ್ಬರು ಕಾಣಲಿಲ್ಲ ಅಂತ ಹೇಳ್ದವ ಅಂತಾರೆ.
ಹ್ಮ್ ಹ್ಮ್
ನಾವು ಲಕ್ಕಿಲಿ ಎಲ್ಲರೂ ಸೇಫ್ ಆಗ್ತಾ ಅಂತ ಮೇಲೆ, ಬಟ್ ಮೂರುವರೆಗೆ ನಾವೆಲ್ಲರೂ ಫೋನ್ ಮಾಡಕ್ಕೆ ಸ್ಟಾರ್ಟ್ ಆ ಸಿಬ್ಬಂದಿ ನಮ್ಗೆ ಹದಿನಾರು ಜನ ಮಾತ್ರ ಇದ್ದಾರೆ, ಹದಿನಾರು ಜನದ ಮಾಹಿತಿ ಸಿಕ್ಕಲಿಲ್ಲ.
ಹ್ಮ್ ಹ್ಮ್ ಹದಿನಾರು ಜನರದ್ದು ಮಾಹಿತಿ ಸಿಕ್ಕಿದೆ.
ಹದಿನಾರು ಜನದ ಮಾಹಿತಿ ಸಿಕ್ತು.
ಅವರೆಲ್ಲರೂ ಕೂಡ ಅಂದ್ರೆ ಬಚಾವಾದವರ?
ಹಾಂ, ಫೋನಲ್ಲಿ ಬಂದು ಫೋನ್ ತೆಗೆದವರು ಬಂದವರೆಲ್ಲ ಬಚಾವ್ ಆಗಿಲ್ಲ.
ಪಾರಾದವ್ರು ಹದಿನಾರು ಮಂದಿ ಬಗ್ಗೆ ಮಾಹಿತಿಗಳು ಲಭ್ಯ ಆಗಿದೆ ತಮಗೆ.
ಹೌದು, ಫೋನ್ ಹನ್ನೆರಡು ಜನ ಮಾತ್ರ ನಮ್ಗೆ ಮಾಹಿತಿ ಸಿಕ್ಕಲಿಲ್ಲ, ಯಾವುದೇ ಫೋನ್ ಸಿಕ್ಕಲಿಲ್ಲ.
ಈ ಈಗ ಬಾಡಿ ತೆಗ್ದಿದಾರಲ್ಲ ನಾಗರಾಜಯ್ಯ ಅವರೇ, ಒಂಬತ್ತು ಬಾಡಿ, ಅದರಲ್ಲಿ ಒಬ್ಬ ಲಾರಿ ಡ್ರೈವರ್ ಅನ್ನೋದು ಗೊತ್ತಾಗ್ತದೆ. ಉಳಿದವ್ರ ಕತೆ ಅಂದ್ರೆ ಅವ್ರ ಬಗ್ಗೆ ಮಾಹಿತಿ ಇದೆಯಾ? ಮೃತರು ಯಾರು ಅನ್ನೋದ್ರ ಬಗ್ಗೆ ಪಕ್ಕ ಮಾಹಿತಿಗಳು ಸಿಕ್ಕಿದ್ಯಾ?
ಪೂರ್ತಿ ಸಿಕ್ಕಿಲ್ಲ ಮೇಡಮ್. ನಾನು ಆಮೇಲೆ ಹೋಗ್ತಿದ್ದೀನಿ, ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಅಂದ್ರೆ ನನಗೆ ಫುಲ್ ನೈಟ್ ಶಾರ್ಟ್ ಆಯ್ತು.
ಸ್ಪಾಟ್ ಸ್ಪಾಟ್ಗೆ ಹೋಗ್ತಾ ಇದ್ದೀರಾ ತಾವು?
ಹೌದು ಹೌದು.
ಓಕೆ. ಅಲ್ಲ, ಈಗೀಗ ಅಂದ್ರೆ ಕೆಲವರು ಒಳಗೆ ಸಿಕ್ಕಿರ್ಬೋದು ಅಂತನಾ? ಅಂದ್ರೆ ತಮಗೆ ಮಾಹಿತಿ ಲಭ್ಯ ಆಗಿಲ್ಲ ಅಂತಂದ್ರೆ ಅವ್ರೇನಾದ್ರು ಟ್ರೀಟ್ಮೆಂಟ್ ಹೊರಗೆ ಹೋದ್ರಾ ಅಥವಾ ಒಳಗ್ ಸಿಲುಕಿದಾರಾ? ಏನಿದೆ ಡೀಟೇಲು?
ಸೊ ನಮಗೆ ಗೊತ್ತಿರೋ ಪ್ರಕಾರ ನೀವು ಹೊರಗಡೆ ಬರ್ತಾರೆ. ಈಗ ಏನ್ ಸಿಕ್ಕಿದೆ ಅದು ಮಾತ್ರ, ಇನ್ನೆಲ್ಲ ತೆಗ್ದಿದ್ದಾರೆ, ಗೊತ್ತಿಲ್ಲ.
ಯಾರು ಒಳಗಿಲ್ಲ ಅಂತೀರಿ?
ಹೌದು, ಎಲ್ಲ ತೆಗ್ದಿದ್ದಾರೆ, ಗೊತ್ತಿಲ್ಲ.
ತೆಗ್ದಿದ್ದಾರೆ,
ಮತ್ತೆ ಅದೇನಾಗ್ತದೆ, ಯಾರು ಹತ್ರಕ್ಕೆ ಹೋಗೋಕೆ ಪಾಪ ನೊಂದು ಎಲ್ಲರಿಗೂ ಚೂರು ಭಯ ಇರ್ತದೆ. ಸೊ ಹಂಗಾಗಿ ಯಾರು ಆ ಒಂದು ಏನ್ ಹತ್ರಕ್ಕೂ ತಗೊಳೋ ಮಟ್ಟಕ್ಕಿಲ್ಲ. ಆ ಮಟ್ಟಕ್ಕೆ ಬೆಂಕಿ ಇದ್ದಾಗ ಪೂರ್ತಿ ಇನ್ಫಾರ್ಮೇಶನ್ ತಗೊಳಕ್ಕಾಗಿಲ್ಲ.
ಹ್ಮ್
ಇನ್ ಮುಂದೆ ಸುಮಾರು ಪೊಲೀಸರೆಲ್ಲ
ಲಗೇಜ್ ಲಗೇಜ್ ಎಲ್ಲ ಇತ್ತ ನಾಗರಾಜಯ್ಯ ಅವರೇ? ತುಂಬಾ
ನಮ್ಮಲ್ಲಿ ತುಂಬಾ ಕಸ್ಟಮರ್ ಏನಿರ್ತದೆ ಮಾಮೂಲಿ.
ಕಸ್ಟಮರ್ಗದು. ಓಕೆ, ಬಟ್ ಈ ಈಗ ಡ್ರೈವರ್ ಸ್ಥಿತಿ ಏನು? ಏನು ಮಾಹಿತಿ ಇದೆ? ಹುಷಾರಾಗ್ತಿದಾರಾ?
ಸ್ವಲ್ಪ ಇಲ್ಲ ಇಲ್ಲ ಅಂದ್ರೆ ಎರಡೂ ಕಾಲ್ ಫ್ರಾಕ್ಚರ್ ಆಯ್ತು ಸ್ವಲ್ಪ.
ಕಾಲ್ ಫ್ರ್ಯಾಕ್ಚರ್ ಆಗಿದೆ.
ಅವನ ಟ್ರೀಟ್ಮೆಂಟ್ಗೋಸ್ಕರನೇ ನಾವು ಹುಬ್ಳಿಗೆ
ಹ್ಮ್
ನಮ್ಮ ಬೆಳಗಾಂ ಮ್ಯಾನೇಜರ್ ಅಂತ ಅವ್ರನ್ನ ಕೇರ್ ತಗೋತಾರೆ.
ಹ್ಮ್
ಇಲ್ಲಿ ನಮ್ಮ ಹೋಟ್ಲು ಸಿಬ್ಬಂದಿ ಜಸ್ಟ್ ಒಂದ್ ಕಿಲೋಮೀಟರ್ ಹೋಟೆಲ್. ಸೊ ಆ ಸರೌಂಡಿಂಗ್ಸ್ ಅಲ್ಲಿ ಏನೋ ನಮ್ಮ ಸಣ್ಣ ಪುಟ್ಟ ಅಂತ ಅವ್ರು ಮಾಡ್ತಾ ಇರ್ತಾರೆ. ಅವ್ರ ಎಂಟೈರ್ ಅವ್ರ ಮ್ಯಾನೇಜರ್ಸು, ಓನರ್ಸು ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಎಸ್ ಎಸ್ ನಾಗರಾಜಯ್ಯ ಅವರೇ, thank you T V nine ಜೊತೆ ಮಾತನಾಡಿದ್ದಕ್ಕೆ. ಸೀಬರ್ಡ್ ಬಸ್ ಮಾಲೀಕರಾದಂತಹ ನಾಗರಾಜಯ್ಯ ಅವರು ತಿಳಿಸ್ತಾ ಇದ್ರು. ಒಟ್ಟಾರೆ ಈಗ ಎಲ್ಲರ ಮಾಹಿತಿಗಳು ಇನ್ನೂ ಕೂಡ ಲಭ್ಯ ಆಗಿಲ್ಲ ಅಂತಂದ್ರೆ ಹೊರಗೆ ತೆಗೆದಂಥವ್ರು, ಬಚಾವಾದವರು ಒಂದಿಷ್ಟು ಮಂದಿ, ಆದರೆ ಯಾರ್ಯಾರು, ಅವರ ಹೆಸರುಗಳಿಗೇನು, ಇದೆಲ್ಲದರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು, ಪಕ್ಕ ಮಾಹಿತಿ ಲಭ್ಯ ಆಗಬೇಕಾಗಿದೆ. ಅಪಘಾತದಲ್ಲಿ ಬದುಕುಳಿದಂಥವರ ಕೆಲವರ ಮಾಹಿತಿ ಟಿವಿ ನೈನ್ಗೆ ಲಭ್ಯ ಆಗಿದೆ, ಅದನ್ನ ಸ್ಕ್ರೀನ್ ಮೇಲೆ ನಾವು ನೋಡ್ತಾ ಇದ್ದೀವಿ. ಆದ್ರೆ ಏಟ್ ಬಿದ್ದು ನಮ್ಮ ಚಾಲಕ ಶಾಕ್ಗೊಳಗಾಗಿದ್ದಾನೆ, ಅವನಿಂದ ಮಾಹಿತಿ ಲಭ್ಯ ಆಗಿಲ್ಲ. ಆದ್ರೆ ಕ್ಲೀನರ್ ಏನ್ ಬಚಾವಾಗಿದ್ದಾರೆ ಇನ್ನೊಬ್ರು, ಅವರಿಂದ ಸಾದಿಕ್ನಿಂದ ಮಾಹಿತಿಯನ್ನ ಕಲೆ ಹಾಕೋ ಪ್ರಯತ್ನ ಮಾಡಿದ್ದಾರೆ ನಾಗರಾಜಯ್ಯ ಅವರು. ಪಕ್ಕದಿಂದ ಬಂದಂತಹ ಲಾರಿ ಏಕಾಏಕಿ ಡಿಕ್ಕಿ ಹೊಡೆದಾಗ ಅದಕ್ಕೂ ಬೆಂಕಿ ಹೊತ್ಕೊಂಡಿದೆ, ನಂತರ ನಮ್ಮ ಬಸ್ಗೂ ಕೂಡ ಬೆಂಕಿ ಹೊತ್ಕೊಂತು ಅನ್ನೋದನ್ನ ತಿಳಿಸಿದ್ದಾರೆ.